ಸಂವಿಧಾನಕ್ಕೆ ಧಕ್ಕೆ ತರ್ತಾ ಇರುವ NDA ಮೈತ್ರಿಕೂಟವನ್ನು ಅಧಿಕಾರದಿಂದ ದೂರ ಇಡುವಂತೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಡಾಕ್ಟರ್ ಡಿಜಿ ಸಾಗರ್ ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿಯ ಲೋಕಸಭಾ ಚುನಾವಣೆ ಗಂಭೀರತೆಯನ್ನ ಪಡೆದುಕೊಂಡಿದೆ ಎಂದರು. 2014ರ ಮೋದಿ ನೇತೃತ್ವದ ಸರ್ಕಾರ ಸಂವಿಧಾನದ ಆಶಯಗಳಿಗೆ ಕೊಡಲಿಪೆಟ್ಟು ನೀಡ್ತಾ ಇದೆ, ಬಡವರ ಪರ ಕಾನೂನುಗಳನ್ನು ಮೊಟಕುಗೊಳಿಸ್ತಾ ಇದೆ ಎಂದರು. ಪರಿಶಿಷ್ಟರಿಗೆ ನೀಡ್ತಾ ಇದ್ದ ವಿದ್ಯಾರ್ಥಿ ವೇತನ ಕಡಿತಗೊಳಿಸಲಾಗಿದೆ, ಸಂವಿಧಾನದ ಸಂಸ್ಥೆಗಳನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡು ದುರುಪಯೋಗ ಪಡಿಸಿಕೊಳ್ತಾ ಇದೆ ಅಂತ ದೂರಿದ್ರು. ಒಂದೇ ದೇಶ ಒಂದೇ ಚುನಾವಣೆ ಅಂತ ಹೇಳಿ ಕೆಲವು ಹುನ್ನಾರಗಳನ್ನು ನಡೆಸಲಾಗ್ತಾ ಇದೆ. ಸಂವಿಧಾನದ ಬದಲಾವಣೆ ಇವರ ಉದ್ದೇಶವಾಗಿದ್ದು, ಆದ್ದರಿಂದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಉಳಿವಿಗಾಗಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸುವಂತೆ ಮನವಿ ಮಾಡಿದ್ರು.
ಆದರೆ 2014ರಲ್ಲಿ ಬಂದಿರತಕ್ಕಂಥ ಮಾನ್ಯ ಮೋದಿ ನೇತೃತ್ವದ ಸರ್ಕಾರ ಬಹುತೇಕವಾಗಿ ಸ್ಪಿರಿಟ್ ಆಫ್ the constitution, ಸಂವಿಧಾನದ ಆಶಯಗಳನ್ನು ಅವರು ಅದಕ್ಕೆ ಕೊಡಲಿ ಏಟು ಕೊಡ್ತಾ ಮತ್ತು ಅನೇಕ ಬಡವರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು, ಕಾನೂನುಗಳನ್ನು ಅದನ್ನು ಮೊಂಡು ಮಾಡ್ತಾ ಮತ್ತು ಅನೇಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಸ್ಕಾಲರ್ಶಿಪ್ಗಳನ್ನು ಕೊಡೋದ್ರ ಮುಖಾಂತರ ವಿದ್ಯಾರ್ಜನೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮತ್ತು ಅನೇಕ ಬಡವರಿಗೆ ಕೊಡ್ತಕ್ಕಂಥ ಸಬ್ಸಿಡಿಗಳನ್ನು ಮತ್ತು ದೇಶದ ಹಿತದೃಷ್ಟಿಯಿಂದ ಏನು ಸಂವಿಧಾನದತ್ತವಾಗಿರ್ತಕ್ಕಂಥ ಸ್ವಾಯತ್ತವಾಗಿರ್ತಕ್ಕಂಥ ಸಂಸ್ಥೆಗಳನ್ನು IT ಆಗ್ಬೋದು, ED ಆಗಿರ್ಬೋದು, CBI ಆಗಿರ್ಬೋದು, ಚುನಾವಣೆ ಆಯೋಗ ಆಗಿರ್ಬೋದು, ಇವೆಲ್ಲನೂ ಕೂಡ ತನ್ನ ತೆಕ್ಕೆಯಲ್ಲಿ ತೆಗೆದುಕೊಳ್ಳೋದ್ರ ಜೊತೆಗೇ ಅದನ್ನು ತಮ್ಮ ಒಂದು ಮೂಗಿನ ನೇರಕ್ಕೆ ಅವನ್ನು ಬಳಸ್ಕೊಳ್ಳೋದ್ರ ಮುಖಾಂತರ, ದುರುಪಯೋಗ ಮಾಡ್ಕೊಳ್ಳೋದ್ರ ಮುಖಾಂತರ ಮತ್ತು ಒಳ್ಳೆಯ ಆಡಳಿತ ನೀಡಲಾರದೆ ಇವತ್ತು ಸಾಮಾನ್ಯ ಬಡವ ಜನರು ಕೂಡ ಬದುಕ್ತಕ್ಕಂಥ ಒಂದು ರೀತಿ ನೋಡಿದ್ರೆ ಬಹಳಷ್ಟು ಕಷ್ಟದಾಯಕ ಆಗಿದೆ. ಇವತ್ತು ಅನಿಲ್ ಅಡಿಗೆ ಅನಿಲ್ ಆಗಿರ್ಬೋದು, ಅವಾಗಿರ್ತಕ್ಕಂಥ 450 ಇದ್ದದನ್ನು ಇದಕ್ಕಿಂತಲೂ ಕಡಿಮೆ ಮಾಡ್ತೀನಿ ಅಂತ ಹೇಳಿದರು. ಆಮೇಲೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ನಾವು ಕಡಿಮೆ ಮಾಡ್ತೀನಿ ಅಂತ ಹೇಳಿದರು. ಏನು ನಾವು ಈ ಲೋಕಸಭೆ ಚುನಾವಣೆಗಳಲ್ಲಿ ಕರ್ನಾಟಕದಲ್ಲಿ ವಿಶೇಷವಾಗಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಗೌರವ ನೀಡ್ತಕ್ಕಂಥ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಬಡವರ ಏಳಿಗೆಗಾಗಿ ಏನು ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯರ ಸರ್ಕಾರ ಏನಿದೆ, ಇಂಥ ಒಂದು ಸಂವಿಧಾನ ಗೌರವಿಸ್ತಕ್ಕಂಥ, ಪ್ರಜಾಪ್ರಭುತ್ವನ ಗೌರವಿಸ್ತಕ್ಕಂಥ ಮತ್ತು ರಾಷ್ಟ್ರದಲ್ಲಿ ಒಂದು ಒಳ್ಳೆಯ ಆಡಳಿತ ನೀಡಬಲ್ತಕ್ಕಂಥ ಒಂದು ವಿಚಾರ ಹೊಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮೆಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲನ ವ್ಯಕ್ತಪಡಿಸೋದ್ರ ಜೊತೆಗೇ ನಾವು ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ 28 ಮತಕ್ಷೇತ್ರಗಳಲ್ಲಿ ಎಲ್ಲ ಕಡೆಯೂ ಕೂಡ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ ಒಂದೇ ದೇಶ ಒಂದೇ ಚುನಾವಣೆ ಅಂತ ಹೇಳೋದ್ರ ಮುಖಾಂತರ ಕೂಡ ಇವತ್ತು ಅಧ್ಯಕ್ಷೀಯ ಕೇಂದ್ರೀಕರಣಗೊಳಿಸಿ, ಅಧ್ಯಕ್ಷೀಯ ಸರ್ಕಾರದ ಕೇಂದ್ರೀಕರಣಗೊಳಿಸಿ ಸಮೀಪ ಬರ್ತಕ್ಕಂಥ ಅದ್ವಾನಿಯವರು ಒಂದು ಮಾತು ಆವಾಗ ಹೇಳಿರ್ತಕ್ಕಂಥದ್ದು, ಈಗಲೂ ಕೂಡ ಅದನ್ನು ಜಾರಿಗೆ ತರ್ತಕ್ಕಂಥದ್ರಲ್ಲಿ ಮೋದಿಯವರು ಕೂಡ ಹಿಂದೆ ಬಿದ್ದಿಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಎಂವಿ ಕೃಷ್ಣ, ಮಲ್ಲೇಶ್, ಶಿವಮೂರ್ತಿ ಸ್ವಾಮಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು.